Hi friends, welcome to my channel. Friends, ಇದು ಬಂದು ಟೈಲರಿಂಗ್ ಕ್ಲಾಸ್ ನಲವತ್ತ್ಮೂರನೇ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಒಂದು ಬ್ಲೌಸ್ ತಗೊಂಡು ನಾವು ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಬ್ಲೌಸ್ನಲ್ಲಿ ಮೆಸರ್ಮೆಂಟ್ ಯಾವ್ಯಾವ ಮೆಸರ್ಮೆಂಟ್ನ ತಗೋಬೇಕು, ಅದಕ್ಕೆಲ್ಲ ಏನಂತ ಹೇಳ್ತಾರೆ ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ಚಾನಲ್ನ ಯಾರಾದರೂ ಫಸ್ಟಾಗಿ ನೋಡ್ತಾ ಇದ್ರೆ, ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದರೆ ನಮ್ಮ ಚಾನಲ್ನಲ್ಲಿ ಬಂದು ನಾನು ಟೈಲರಿಂಗ್ ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಬಂದು ನಲವತ್ತ್ಮೂರನೇ ವಿಡಿಯೋ. ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಆಲ್ಮೋಸ್ಟ್ ಎಲ್ಲ ಹೇಳ್ಕೊಡ್ತಾ ಬಂದಿದ್ದೀನಿ. ಇದು ಬಂದು ನಲವತ್ತ್ಮೂರನೇ ವಿಡಿಯೋ. ಈ ವಿಡಿಯೋದಲ್ಲಿ ಒಂದು ಬ್ಲೌಸ್ ತಗೊಂಡು, ಸಾದಾ ಬ್ಲೌಸ್ ಆಗಲಿ ಯಾವುದೇ ಬ್ಲೌಸ್ ಆಗಲಿ, ನಾವು ಬ್ಲೌಸ್ ಹೊಲಿಯೋ ಟೈಮ್ನಲ್ಲಿ ಯಾವ ಥರ ನಾವು ಮೆಸರ್ಮೆಂಟ್ ತಗೋಬೇಕು ಬ್ಲೌಸ್ನಲ್ಲಿ ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಮಧ್ಯೆ ಮಧ್ಯೆ ಕಟ್ ಮಾಡ್ದೇನೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆದಷ್ಟು ಜನರಿಗೆ ಶೇರ್ ಮಾಡಿರಿ, ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ ಅಂತ ತಿಳಿಸ್ತಾ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ ವಿಡಿಯೋನ. ನಾವು ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಫಸ್ಟ್ ಬ್ಲೌಸ್ನಲ್ಲಿ ಮೆಸರ್ಮೆಂಟ್ ನಾವು ತಗೋಬೇಕಂದ್ರೆ ಪರ್ಫೆಕ್ಟ್ ಆಗಿರೋ ಬ್ಲೌಸ್ ಇರಬೇಕು. ಫಸ್ಟ್ ಆಲ್ಟ್ರೇಷನ್ ಇರೋ ಬ್ಲೌಸ್ ಇರಬಾರ್ದು. ಆಲ್ಟ್ರೇಷನ್ ಇರೋ ಬ್ಲೌಸ್ ಅಂದ್ರೆ ಇವಾಗಿನ ನೀವು ಹೊಸದಾಗಿ ಕಲಿ ಕಲಿತಾ ಇರ್ತೀರಂದ್ರೆ ಆಲ್ಟ್ರೇಷನ್ ಇರೋ ಬ್ಲೌಸ್ ತಗೊಂಡ್ರೆ ಅದರಲ್ಲಿ ನಿಮಗೆ ಎಲ್ಲಿ ಆಲ್ಟ್ರೇಷನ್ ಬರುತ್ತೆ ಅದನ್ನ ನೀವು ಯಾವ ತರ ಸರಿ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತಾಗಂಗಿಲ್ಲಲ್ಲ. ಹಾಗಾಗಿ ಫಸ್ಟ್ ಫಸ್ಟ್ ನಾವು ಕಲಿಯುತ್ತಿರೋ ಟೈಮ್ನಲ್ಲಿ ಪರ್ಫೆಕ್ಟ್ ಆಗಿರೋ ಬ್ಲೌಸ್ ತಗೊಂಡೇನೆ ನಾವು ಅಳತಿ ತಗೊಂಡು ನಾವು ಬ್ಲೌಸ್ ಸ್ಟಿಚ್ ಮಾಡೋದ್ರಿಂದ ಸ್ಟಿಚಿಂಗ್ ಕರೆಕ್ಟ್ ಸ್ಟಿಚಿಂಗ್ ಕೂಡ ಕರೆಕ್ಟ್ ಆಗಿ ಬರುತ್ತೆ, ಫಿಟ್ಟಿಂಗ್ ಕೂಡ ಕರೆಕ್ಟ್ ಆಗಿ ಬರುತ್ತೆ. ಅದಾದ್ಮೇಲೆ ನಾವು ಒಂದ್ ಸ್ವಲ್ಪ ದಿನ ಪ್ರಾಕ್ಟೀಸ್ ಆದ್ಮೇಲೆ ಎಲ್ಲಿ ನಮಗೆ ಮಿಸ್ಟೇಕ್ ಅದರಲ್ಲಿ ಬರ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಹೋದಾಗ ನಾವು ಅದನ್ನ ಸರಿಯಾಗಿ ಮಾಡ್ಕೊಳ್ಳಿಕ್ಕೆ ನಾವು ಆಲ್ಟ್ರೇಷನ್ ಇರೋ ಬ್ಲೌಸ್ ನಲ್ಲಿ ನಾವು ಅಳತೆ ತಗೊಂಡ್ರು ಕೂಡ ನಡೀತೈತಿ. ಹಾಗಾಗಿ ಫಸ್ಟ್ ಬ್ಲೌಸ್ ಕರೆಕ್ಟ್ ಆಗಿರುವಂತ ಮೆಜರ್ಮೆಂಟ್ ಬ್ಲೌಸ್ ತಗೋಬೇಕು. ಆಮೇಲೆ ಬ್ಲೌಸ್ ನಲ್ಲಿ ನಾವು ಅಳತಿ ತಗೊಳ್ಳೋ ಟೈಮ್ನಲ್ಲಿ ಯಾವುದೇ ರೀತಿ ಸುಕ್ಕಿರಬಾರ್ದು. ಆಮೇಲೆ ಆ ಅಂದ್ರೆ ಸುಕ್ ಅಂದ್ರೆ ಈ ತರ ಮುದುಡಿ ಮುದುಡಿ ಹಿಂಗೆಲ್ಲ ಮುದುಡ್ಕೊಂಡಿರ್ತೈತಲ್ಲ, ಹಳೆಯ ತುಂಬಾ ಹಳೆಯ ಬ್ಲೌಸ್ ಇರುತ್ತೆ ಅವು ಅವು ತುಂಬಾ ಮುದುಡ್ಕೊಂಡ್ಬಿಟ್ಟಿರ್ತಾವ. ಆ ತರ ಬ್ಲೌಸ್ ಇರಬಾರ್ದು. ಆ ತರ ಬ್ಲೌಸ್ ಇದ್ರೂ ಕೂಡ ನೀವು ಅದನ್ನ ನೀಟಾಗಿ ಇಸ್ತ್ರಿ ಮಾಡ್ಕೋಬೇಕು. ಇಸ್ತ್ರಿ ಮಾಡ್ಕೊಂಡು ಅಳತೆ ತಗೋಬೇಕು. ಫಸ್ಟ್ ಬಂದು ಬ್ಲೌಸ್ ನಲ್ಲಿ ನಾವು ಅಳತೆ ತಗೋಬೇಕಾಗಿರೋದೇನಂದ್ರೆ ಬ್ಯಾಕ್ ಸೈಡ್ ಇಂದ, ಹಿಂದಿನ ಭಾಗದಿಂದ ಅಳತೆ ತಗೋಬೇಕು. ಹಿಂದಿನ ಭಾಗದಿಂದ ಬ್ಲೌಸಿಂದು ಉದ್ದ ಎಷ್ಟಿದೆ ಅನ್ನೋದನ್ನ ಅಳತೆ ತಗೋಬೇಕು. ಮೇಲ್ಗಡೆ ಶೋಲ್ಡರ್ ಜಾಯಿಂಟ್ ಮಾಡಿರ್ತೇವಲ್ಲ, ಈ ಶೋಲ್ಡರ್ ಜಾಯಿಂಟ್ ಇಂದ ಈ ತರ ಇಟ್ಕೊಂಡು ಕೆಳಗಡೆ ಲೆಂತ್ ವರೆಗೂ ಎಷ್ಟು ಲೆಂತ್ ಇದೆ ಅನ್ನೋದನ್ನ ಅಳತೆ ತಗೋಬೇಕು. ಉದ್ದ ಎಷ್ಟಿದೆ ಬ್ಲೌಸ್ ನಲ್ಲಿ ಅನ್ನೋದನ್ನ ಈ ತರ ಫಸ್ಟ್ ಅಳತೆ ತಗೋಬೇಕಾಗಿರೋದೇ ಇದು. ಟೋಟಲ್ ಉದ್ದ ಎಷ್ಟಿದೆ ಅನ್ನೋದು. ಇದರಲ್ಲಿ ಇವಾಗ ಹದಿನಾಲ್ಕು ಮುಕ್ಕಾಲು ಇಂಚ್ ಬರ್ತಾ ಇದೆ, ಒಂದು ಹದಿನೈದು ಇಂಚಿ ಒಂದು ಪಾಯಿಂಟ್ ಕಡಿಮೆ ಬರ್ತಾ ಇದೆ. ಈ ತರ ಫಸ್ಟ್ ಉದ್ದ ತಗೋಬೇಕು. ನೆಕ್ಸ್ಟ್ ಬಂದು ಈ ಬ್ಲೌಸ್ನ ಈ ತರ ನೀಟಾಗಿ ಹಾಕೋಬೇಕು.
ಈ ತರ ನೀಟಾಗಿ ಹಾಕೊಂಡು ಕರೆಕ್ಟಾಗಿ ಇದನ್ನು ಜೋಡಿಸ್ಕೋಬೇಕು ಫಸ್ಟ್. ಯಾಕಂದ್ರೆ ನಮಗೆ ಈ ಕಡೆ ಮೂಲಿ ಈ ಕಡೆ ಮೂಲಿ ಪರ್ಫೆಕ್ಟ್ ಆಗಿ ಸಿಗ್ಬೇಕು. ಯಾಕಂದ್ರೆ ಇದರಲ್ಲಿ ನಾವು ಇವಾಗ ಮೆಜರ್ಮೆಂಟ್ ಚೆಸ್ಟ್ ಮೆಜರ್ಮೆಂಟ್ ನ ತಗೊಂತಾ ಇರೋದು, ಹಾಗಾಗಿ ಇದು ಕರೆಕ್ಟ್ ಆಗಿ ನಮಗಿರಬೇಕು. ಈ ತರ ಹಾಕೊಂಡಾದ್ಮೇಲೆ ಈ ಕಡೆ ಮೂಲಿಯಿಂದ ಈ ಕಡೆ ಮೂಲಿವರೆಗೂ ಶೋಲ್ಡರ್ ಸ್ಲೀವ್ಸ್ ಜಾಯಿಂಟ್ ಮಾಡಿರ್ತಾರಲ್ಲ, ತೋಳು ಹೊಲ್ದಿರ್ತಾರಲ್ಲ, ಆ ಮೂಲಿಯಿಂದ ಈ ಮೂಲಿವರೆಗೂ ಟೇಪ್ನ ಯಾವಾಗ್ಲೂ ಜಗ್ಬಾರ್ದು, ಬಟ್ಟಿ ಜಗ್ಬಾರ್ದು. ಕರೆಕ್ಟಾಗಿ ಹೆಂಗ್ ಹಾಕಿರ್ತೇವೆ ಇಷ್ಟೇ ಇರಬೇಕು. ಈ ಕಡೆ ಮೂಲಿಯಿಂದ ಈ ಕಡೆ ಮೂಲಿವರೆಗೂ chest measurement, upper chest measurement ಅಂತಾರ, ಇದನ್ನ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ತಗೋಬೇಕು. ಇದರಲ್ಲಿ ಎಷ್ಟು ಬಂದಿದೆ ಇವಾಗ? ಟ್ವೆಂಟಿ ಇಪ್ಪತ್ತು ಇಂಚ್ ಬಂದಿದೆ. ಇದು ಇಪ್ಪತ್ತು ಇಂಚ್ ಅಂದ್ರೆ ನೀವು ಇಷ್ಟೇನೆ ಹಿಂದಿನ ಭಾಗದ್ದು ತಗೊಂಡು ಮತ್ತೆ ಮುಂದಿನ ಭಾಗದ್ದನ್ನು ಒನ್ ಟೈಮ್ ತಗೋಬಹುದು. ಮುಂದಿನ ಭಾಗದ ಯಾವ ಸೈಡ್ ತಗೋಬೇಕಂದ್ರೆ ಈ ಉಕ್ಸ್ ಹಾಕಿರ್ತೇವಲ್ಲ, ಉಕ್ಸ್ ಮನಿ ಸೈಡ್ ಇಂದ ತಗೋಬೇಕು, ಸಾರಿ ಉಕ್ಸ್ ಪಟ್ಟಿ ಸೈಡ್ ಇಂದ ತಗೋಬೇಕು. ಉಕ್ಸ್ ಪಟ್ಟಿ ಸೈಡ್ ಇಂದ ಈ ಮೂಲಿ ಇರುತ್ತಲ್ಲ, ಫಸ್ಟ್ ಉಕ್ಸು ಇಲ್ಲಿಂದ ಇಲ್ಲಿವರೆಗೂ ಇಲ್ಲಿ ಇದನ್ನ ಜಗ್ಗಿ ಈ ತರ ಇಟ್ಕೋಬೇಕು. ಜಗ್ಗಿ ಹಿಡ್ಕೊಂಡು ಇಲ್ಲಿ ಕೂಡ ಇದನ್ನ ತಗೋಬಹುದು. ಇಲ್ಲ ಈ ತರನ ತಗೋಬಹುದು ನೀವು ಚೆಸ್ಟ್ ಮೆಜರ್ಮೆಂಟ್. ಇಲ್ಲ ಹಿಂದಿನ ಭಾಗದ ಐತಲ್ಲ, ಹಿಂದಿನ ಭಾಗದಲ್ಲೇನೆ ಇವಾಗ ಒಂದ್ ಸೈಡಿಂದ ಇಪ್ಪತ್ತು ಇಂಚ್ ಬಂದಿದೆಲ್ಲ, ಅದನ್ನ ಎರಡು ಭಾಗ ಮಾಡಿದ್ರೆ ನಲ್ವತ್ತು ಇಂಚ್ ಬರುತ್ತೆ. ಅಂದ್ರೆ ಚೆಸ್ಟ್ ಮೆಜರ್ಮೆಂಟ್ ಇದು ನಲ್ವತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಬ್ಲೌಸ್ ಇದು. ಈ ತರ ನೀವು ಇದನ್ನ ನೋಡ್ಕೋಬೇಕು. ಫಸ್ಟ್ ಬಂದು ಬ್ಲೌಸ್ ನಲ್ಲಿ ಬ್ಯಾಕ್ ಲೆಂತ್, ಸೆಕೆಂಡ್ ಎರಡನೇದು ಬಂದು ಚೆಸ್ಟ್ ಮೆಜರ್ಮೆಂಟ್ ತಗೋಬೇಕು. ಅದನ್ನ ನೀವು ಹಿಂದ್ಗಡೆಯಿಂದ ಏನಾದ್ರೂ ತಗೋಬಹುದು, ಇಲ್ಲ ಅಂದ್ರೆ ಮುಂದ್ಗಡೆಯಿಂದ ಆದ್ರೂ ಉಕ್ಸ್ ಹಾಕಿರ್ತೇವಲ್ಲ, ಉಕ್ಸ್ ಉಕ್ಸಿನ ಪಟ್ಟಿ ಸೈಡ್ ಇಂದಾನು ತಗೋಬಹುದು. ಈ ತರ ಇಲ್ಲಿಂದ ಇಲ್ಲಿವರೆಗೂ ಈ ತರ ಹಿಂಗ್ ಜಗ್ಗಿ ಹಿಡ್ಕೊಂಡು ಇವತ್ತು ತಗೊಂಡಾಗ ಇಲ್ಲಿ ಎಷ್ಟು ಬರುತ್ತೆ ನೋಡ್ಕೋಬೇಕು. ಇದು ಬರ್ತಾ ಇದೆ. ಇದ್ರಲ್ಲಿ ಇವಾಗ ಒಂಬತ್ತುವರೆ ಇಂಚ್ ಬರ್ತಾ ಇದೆ. ಒಂಬತ್ತುವರೆ ಇಂಚ್ ಅಂದ್ರೆ ನಮಗೆ ಟೋಟಲ್ ಅದು ಇದನ್ನು ಕೂಡ ಅಷ್ಟೇ, ಇಲ್ಲಿಂದ ಇಲ್ಲಿ ನಾವು ಕೌಂಟ್ ಮಾಡಿದಾಗ ಎಷ್ಟು ಬರ್ತಾ ಇದೆ ನೋಡ್ಕೋಬೇಕು. ಇದು ಒಂಬತ್ತುವರೆ ಇಂಚು, ಈ ಕಡೆ ಸೈಡಿಂದ ಒಂಬತ್ತುವರೆ ಇಂಚು, ಮತ್ತೆ ಬ್ಯಾಕ್ ಸೈಡಿಂದ ಟೋಟಲ್ ಆಗಿ ಒಂಬತ್ತು ಒಂಬತ್ತು ಹದಿನೆಂಟು ಒಂದು ಹತ್ತೊಂಬತ್ತು ಇಂಚು. ಈ ತರ ಇದು ನಾಲ್ಕೂ ಸೇರಿ ನಾವು ನಾಲ್ಕು ಕೌಂಟ್ ಮಾಡ್ಕೊಂಡಾಗ ಎಷ್ಟಾಗುತ್ತೆ, ನಾಲ್ಕು ಭಾಗ ನಾಲ್ಕೂ ಸೇರಿ ಒಂಬತ್ತುವರೆ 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 ಇದಿಷ್ಟನ್ನು ಸೇರಿ ಕೌಂಟ್ ಮಾಡ್ಕೊಂಡಾಗ ಎಷ್ಟಾಗುತ್ತೆ ಅಷ್ಟು ನಮಗೆ ಬ್ಲೌಸ್ ಮೆಜರ್ದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಬಂದಿರುತ್ತೆ. ಇದನ್ನ ಈ ತರನಾದ್ರೂ ಚೆಕ್ ಮಾಡ್ಕೋಬಹುದು. ಎರಡು ಟೈಪ್ ನಲ್ಲಿ ನಾವು ಇದನ್ನ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಕೆಲವೊಬ್ರು ಮುಂದಿನ ಭಾಗದಿಂದ ಚೆಕ್ ಮಾಡ್ತಾರೆ, ಕೆಲವೊಬ್ರು ಹಿಂದಿನ ಭಾಗದಿಂದ ಚೆಕ್ ಮಾಡ್ತಾರೆ, ಆ ತರ ಮಾಡ್ಕೋಬಹುದು. ನೆಕ್ಸ್ಟ್ ಇದಾದ್ಮೇಲೆ ಮತ್ತೆ ಇದೇ ಬ್ಲೌಸ್ ನ ಈ ತರ ನೀಟಾಗಿ ಹಾಕೋಬೇಕು.
ಈ ತರ ನೀಟಾಗಿ ಹಾಕೊಂಡು ನೆಕ್ ಇರುತ್ತಲ್ಲ, ಟೋಟಲ್ ಹಿಂದಿನ ಭಾಗದ ನೆಕ್, ಈ ನೆಕ್ ಎಷ್ಟು ಡೀಪ್ ಇದೆ ಅನ್ನೋದನ್ನ ನೋಡ್ಕೋಬೇಕು. ಮೇಲ್ಗಡೆ ಶೋಲ್ಡರ್ ಜಾಯಿಂಟ್ ಮಾಡಿರ್ತದಲ್ಲ, ಶೋಲ್ಡರ್ ಸೈಡ್ ಇಂದಾನೆ ಮತ್ತೆ ಈ ತರ ಟೇಪ್ ಇಡಬೇಕು. ಟೇಪ್ ಇಟ್ಟು ಕರೆಕ್ಟ್ ಆಗಿ ಈ ಪಾಯಿಂಟ್ ಮಧ್ಯ ಪಾಯಿಂಟ್ ಎಲ್ಲಿಗೆ ಬಂದಿರುತ್ತೆ ಅಲ್ಲಿವರೆಗೂ ಇದನ್ನ ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡಿದಾಗ ಇಲ್ಲಿ ನೋಡಿದ್ರೆ ಇದು ಹತ್ತು ಒಂಬತ್ತು ಮುಕ್ಕಾಲು ಇಂಚಿಗೆ ಬರ್ತಾ ಇದೆ. ಒಂಬತ್ತು ಮುಕ್ಕಾಲು ಇಂಚು ಟೋಟಲ್ಲು ಹಿಂದಿನ ಭಾಗದ್ದು ನೆಕ್. ಇದನ್ನ ಈ ತರನಾದ್ರೂ ನೋಡ್ಬೋದು. ಇಲ್ಲ ನಿಮಗೆ ಇನ್ನ ಈಸಿ ಮೆಥಡ್ ನಲ್ಲಿ ನೋಡ್ಬೇಕಂದ್ರೆ ಇದು ಈಗ ನೆಕ್ಕು ಆ ಇಷ್ಟು ಬಂದಿದೆ. ಈ ಕೆಳಗಡೆ ಈ ಬಟ್ಟೆ ಇರುತ್ತಲ್ಲ, ಈ ಬಟ್ಟೆನ ನಾವು ಇದನ್ನ ಚೆಕ್ ಮಾಡ್ಕೋಬೇಕು. ಎಷ್ಟಿದೆ, ನಾಲ್ಕೂವರೆ ಇಂಚ್ ಇದೆ. ಅಂದ್ರೆ ಈ ನಾಲ್ಕೂವರೆ ಇಂಚ್ ಬಿಟ್ರೆ ಇನ್ನು ಉಳ್ಕಿದ್ದೆಲ್ಲ ನಮಗೆ ನೆಕ್. ಬ್ಲೌಸ್ ಕಟ್ ಮಾಡಿ ಕಟ್ ಮಾಡೋ ಟೈಮ್ನಲ್ಲಿ ಇದನ್ನ ನಾವು ಅಳತಿ ಮಾಡ್ಕೊಂಡ್ಬಿಟ್ರೆ ನಾಲ್ಕೂವರೆ ಇಂಚ್ ಬ್ಯಾಕ್ ಸೈಡ್ ಇಂದ ಕೆಳಗಡೆದು ಇದು ಏನ್ ಇದು ಇದೆ ಬಟ್ಟೆ, ಇದನ್ನ ಅಳತಿ ಮಾಡ್ಕೊಂಡ್ರೆ ಇದಿಷ್ಟು ನಮಗೆ ಇಷ್ಟು ನೆಕ್ ಅನ್ನೋದು ಗೊತ್ತಾಗುತ್ತೆ. ಈ ತರನಾದ್ರೂ ಅಳತಿ ಮಾಡ್ಕೋಬಹುದು. ಇಷ್ಟು ಹಿಂದಿನ ಭಾಗದಿರುತ್ತೆ. ನೀವು ಇದೇ ತರನೇ ಹಿಂಗ್ ಹಾಕೊಂಡು ನೀವು ಶೋಲ್ಡರ್ ಕೂಡ ಬೇಕಂದ್ರೆ ಇಲ್ಲಿ ನೋಡ್ಕೋಬಹುದು. ಕರೆಕ್ಟ್ ಆಗಿ ಈ ತರ ಹಿಂಗ್ ಹಾಕೊಂಡು ಈ ಕಡೆ ಸೈಡ್ ಇಂದ ಈ ಕಡೆ ಸೈಡ್ ವರೆಗೂ ಈ ತರ ಇದನ್ನ ಶೋಲ್ಡರ್ ಕೂಡ ನೋಡ್ಕೋಬಹುದು. ಇಲ್ಲ ಅಂದ್ರೆ ಶೋಲ್ಡರ್ ನೋಡ್ಕೊಳಕ ಇನ್ನೂ ಒಂದ್ ಟೈಪ್ ಇದೆ, ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ನಿಮಗೆ ಇದರಲ್ಲಿ ಯಾವ್ದು ಈಸಿ ಅನ್ಸುತ್ತೆ ಅದನ್ನ ನೀವು ಮಾಡ್ಬೋದು. ಇದಕ್ಕಿಂತ ಈಸಿ ನಾ ಇನ್ನೊಂದ್ ಟೈಪ್ ಹೇಳ್ಕೊಡ್ತೀನಲ್ಲ, ಅದೇ ನಿಮಗೆ ಈಸಿ ಅನ್ಸುತ್ತೆ. ಯಾಕಂದ್ರೆ ಇದರಲ್ಲಿ ಕೆಲವೊಂದ್ ಟೈಮ್ ಹೆಚ್ಚು ಕಡಿಮೆ ಬಂದು ಬಂದ್ರೂ ಬರ್ಬೋದು. ಬಟ್ ಇನ್ನೊಂದ್ ಟೈಮ್ ನಾ ಇನ್ನೊಂದ್ ಟೈಪ್ ನಾ ಹೇಳ್ಕೊಡ್ತೀನಿ, ಅದರಲ್ಲಿ ಯಾವುದೇ ಮಿಸ್ಟೇಕ್ ಆಗಲ್ಲ ನಿಮಗೆ. ಇದಾಯ್ತು. ಇದಾದ್ಮೇಲೆ ನಾವು ಮತ್ತೆ ಮುಂದಿನ ಭಾಗದ್ದು ನೋಡ್ಕೋಬೇಕು. ಈಗ ಹಿಂದಿನ ಭಾಗದ್ದು ಟೋಟಲ್ ನಾವು ಮೂರ್ ಮೆಸರ್ಮೆಂಟ್ ನ ತಗೋಬೇಕಾಗಿರುತ್ತೆ. ಅಷ್ಟಾದ್ಮೇಲೆ ಮುಂದಿನ ಭಾಗಕ್ಕೆ ಟರ್ನ್ ಮಾಡ್ಕೋಬೇಕು. ಮುಂದಿನ ಭಾಗಕ್ಕೆ ಟರ್ನ್ ಮಾಡ್ಕೊಂಡು ಇದರಲ್ಲಿ ಫಸ್ಟ್ ನಾವು ಮುಂದಿನ ಭಾಗದ್ದು ನೆಕ್ ಇರುತ್ತಲ್ಲ, ನೆಕ್ಕಿಂದ ಉದ್ದ ಎಷ್ಟಿದೆ ಅನ್ನೋದು ನೋಡ್ಕೋಬೇಕು. ಹಿಂದಿನ ಭಾಗದ ನೆಕ್ ಆಯ್ತು, ಇವಾಗ ಮುಂದಿನ ಭಾಗದ ನೆಕ್ಕು ಮೇಲ್ಗಡೆ ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ ಅಲ್ಲಿಂದ ಇಲ್ಲಿವರೆಗೂ ಕರೆಕ್ಟ್ ಆಗಿ ಯಾರ್ ಎಲ್ಲಿಗಿದು ಪಾಯಿಂಟ್ ಬಂದಿದೆ ಈ ತರ ನೋಡ್ಕೋಬೇಕು. ಇದರಲ್ಲಿ ಆರೂವರೆ ಇಂಚಿಗೆ ಬಂದಿದೆ ಮುಂದಿನ ಭಾಗದ ನೆಕ್ ಆರೂವರೆ ಇಂಚು. ಆರೂವರೆ ಇಂಚ ಇಷ್ಟ ಆಯ್ತಲ್ವಾ. ಇದಾದ್ಮೇಲೆ ಇವಾಗ ನಾನು ನಿಮಗೆ ಏನ್ ಹೇಳಿದೆ, ಶೋಲ್ಡರ್ ಮತ್ತೆ ಆರ್ಮೋಲ್ದು ಶೋಲ್ಡರ್ ಮೆಸರ್ಮೆಂಟ್ ನ ಇವಾಗ ಇನ್ನೊಂದ್ ಟೈಪ್ ತೋರಿಸ್ತೀನಿ ಅಂದಲ್ಲ, ಅದನ್ನೇ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಬ್ಲೌಸ್ ನಲ್ಲಿ ಸೈಡ್ ಫಿಟ್ಟಿಂಗ್ ಮಾಡಿರ್ತೇವಲ್ಲ, ಈ ಸೈಡ್ ಫಿಟ್ಟಿಂಗು, ಈ ಸೈಡ್ ಫಿಟ್ಟಿಂಗ್ ನಲ್ಲಿ ಈ ತರ ನೀಟಾಗಿ ಒಂದ್ ಸ್ವಲ್ಪ ಜಗ್ಗಿ ಇಟ್ಕೋಬೇಕು. ಬ್ಲೌಸ್ ತೋಳು ಎಲ್ಲಿ ಜಾಯಿಂಟ್ ಮಾಡಿರ್ತೀವಿ ಅಲ್ಲಿಂದ ಟೇಪ್ ಹಿಡ್ಕೊಂಡು ಈ ತರ ಇಲ್ಲಿಂದ ಇಲ್ಲಿವರೆಗೂ ಅಳತೆ ಮಾಡ್ಕೋಬೇಕು. ಅಳತೆ ಮಾಡ್ಕೊಂಡಾಗ ಇಲ್ಲಿ ಎಷ್ಟು ಬಂದಿರುತ್ತೆ, ಒಂಬತ್ತೂವರೆ ಇಂಚ್ ಬಂದಿದೆ. ಈ ಒಂಬತ್ತುವರೆ ಇಂಚಿನ ನಾವು ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಸೈಡ್ ಬ್ಲೌಸ್ ಲೈನಿಂಗ್ ಬಟ್ಟಿ ಮೇಲಾಗ್ಲಿ ಮೇನ್ ಸಾರಿ ಲೈನಿಂಗ್ ವಿತೌಟ್ ಲೈನಿಂಗ್ ಬಟ್ಟೆ ಮೇಲೆ ಆದ್ರೆ ಈ ತರ ಈ ತರ ಹಾಕ್ತೇವಲ್ಲ, ಈಗ ಸೈಡ್ ಫಿಟ್ಟಿಂಗ್ ಸೈಡ್ ನಾವು ಇದನ್ನ ಅಳತಿ ತಗೊಂತೀವಲ್ಲ ಈ ತರ. ಅವಾಗ ಇಲ್ಲಿ ಒಂಬತ್ತುವರೆ ಇಂಚ್ ಹಾಕಿದ್ರೆ ಒಂಬತ್ತುವರೆ ಇಂಚ್ ಆದ್ಮೇಲೆ ಅದಕ್ಕೊಂದ್ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು. ಎಕ್ಸ್ಟ್ರಾ ಸೇರಿಸಿದಾಗ ಉಳಿದಿರೋ ಬಟ್ಟೆ ಮೇಲ್ಗಡೆ ಏನ್ ಬಟ್ಟೆ ಇರುತ್ತೆ ಇಲ್ಲಿ ಇಲ್ಲಿ ಇದ್ರ ಇದು ಇವಾಗ ಒಂಬತ್ತುವರೆ ಇಂಚ್ ಬರ್ತಾ ಇದೆ. ಇದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿದ್ರೆ ಹತ್ತು ಇಂಚು. ಹತ್ತು ಇಂಚ್ ಆದಾಗ ಇನ್ನು ಉಳ್ಕಿ ಬಟ್ಟೆ ಮೇಲೆ ಏನ್ ಉಳಿದಿರುತ್ತೋ ಅದನ್ನ ನಾವು ಅಳತಿ ಮಾಡ್ಬೇಕು. ಈ ತರ ಅಳತಿ ಮಾಡಿದಾಗ ಅದು ಎಷ್ಟು ಉಳಿದಿರುತ್ತೆ ನೋಡ್ರಿ, ಆ ಅದಿಷ್ಟನ್ನು ನಾವು ಶೋಲ್ಡರಿಗೆ ಇಡಬೇಕು ಮತ್ತೆ ಆರ್ಮೋಲ್ ಡೌನಿಂಗ್ಗೆ ಇಡಬೇಕು. ಇದರಲ್ಲಿ ಈ ತರನು ನಾವು ತಗೋಬಹುದು ಆ ಮೆಜರ್ಮೆಂಟ್ ನಲ್ಲಿ. ಇಲ್ಲ ಇದರಲ್ಲಿ ತಗೋಬೇಕಂದ್ರೆ ಇದ್ರಲ್ಲಿ ಈ ತರನು ತಗೋಬಹುದು. ಈ ತರ ಕರೆಕ್ಟ್ ಆಗಿ ಹಾಕಿ ಈ ಕಡೆಯಿಂದ ಈ ಕಡೆವರೆಗೂ ಶೋಲ್ಡರ್ ಎಷ್ಟಿದೆ, ಹನ್ನೊಂದು ಇಂಚ್ ಇದೆ. ಹನ್ನೊಂದು ಇಂಚಿನಲ್ಲಿ ಎರಡು ಭಾಗ ಮಾಡಿದಾಗ ಐದೂವರೆ ಇಂಚ್ ಬರುತ್ತೆ. ಐದೂವರೆ ಇಂಚು ಶೋಲ್ಡರು ಮತ್ತೆ ಐದೂವರೆ ಇಂಚು ಆರ್ಮೋಲ್ ಡೌನಿಂಗ್. ಈ ತರ ಇದ್ರಲ್ಲಿ ನೋಡ್ರಿ, ಈಗ ಐದೂವರೆ ಇಂಚ್ ಕರೆಕ್ಟ್ ಆಗಿನೇ ಇದೆ. ಈ ತರನು ತಗೋಬಹುದು. ನಿಮಗೆ ಯಾವ್ದು ಈಸಿ ಅನ್ಸುತ್ತೆ, ಇದು ನಿಮಗೆ ಏನಾದ್ರೂ ಕನ್ಫ್ಯೂಸ್ ಆದ್ರೆ ಈ ತರನು ನೀವು ತಗೋಬಹುದು. ಇಷ್ಟು ನಾವು ಇದನ್ನ ಮುಂದಿನ ಭಾಗದ್ದು. ಮತ್ತೆ ಇದರಲ್ಲಿ ನಾವು ಟಕ್ಸ್ ಕೂಡ ಮೆಜರ್ಮೆಂಟ್ ಮಾಡ್ಕೋಬೇಕು. ಟಕ್ಸ್ ಕೂಡ ಮೆಜರ್ಮೆಂಟ್ ಮಾಡ್ಕೊಳೋದು ಯಾವ ತರ ಅಂದ್ರೆ, ಫಸ್ಟ್ ದೊಡ್ಡ ಟಕ್ಸ್ ಇರುತ್ತಲ್ಲ, ಮಿಡಿಲ್ ಟಕ್ಸ್, ಅದು ಆ ಟಕ್ಸ್ ನ ಮೆಜರ್ಮೆಂಟ್ ಮಾಡ್ಕೋಬೇಕು. ಮೇಲ್ಗಡೆ ಶೋಲ್ಡರ್ ಇಂದ ಶೋಲ್ಡರ್ ಈ ತರ ಫೋಲ್ಡ್ ಮಾಡ್ಕೋಬೇಕು. ಈ ಮೇ ಒಳಗಡೆ ಟಕ್ಸ್ ದೊಡ್ಡ ಟಕ್ಸ್ ಇದು ಇರುತ್ತಲ್ಲ, ಒಳಗಡೆಯಿಂದಾನೇ ತೋರಿಸ್ತೇನೆ ನಿಮಗೆ, ಅಂದ್ರೆ ಕನ್ಫ್ಯೂಸ್ ಇರಲ್ಲ. ಈ ಶೋಲ್ಡರ್ ಈ ತರ ಫೋಲ್ಡ್ ಮಾಡ್ಕೋಬೇಕು. ಈ ಟಕ್ಸಿಂದು ಮೂಲಿ ಎಲ್ಲಿಗೆ ಬಂದಿರುತ್ತೆ ಅಲ್ಲಿವರೆಗೂ ಅಳತಿ ತಗೋಬೇಕು. ಮೂಲಿ ಎಲ್ಲಿಗೆ ಬಂದಿದೆ ಅಲ್ಲಿವರೆಗೂ ಅಳತೆ ತಗೋಬೇಕು. ಇದು ಇವಾಗ ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಹತ್ತು ಮುಕ್ಕಾಲು ಇಂಚ್ ಬಂದಿದೆ. ಈ ಹತ್ತು ಮುಕ್ಕಾಲು ಇಂಚು ಟಕ್ಸಿಂದು ಟೋಟಲ್ ಆಗಿ ಶೋಲ್ಡರ್ ಇಂದ ಕೆಳಗಡೆವರೆಗೂ ಎಲ್ಲಿವರೆಗೂ ನಾವು ಮಾರ್ಕ್ ಮಾಡಿದೀವಿ ಅನ್ನೋದಾಯ್ತು. ಈಗ ಈ ಟಕ್ಸ್ ಎಷ್ಟು ಉದ್ದ ಇದೆ ಅನ್ನೋದನ್ನ ಅಳತೆ ತಗೋಬೇಕು. ಮೂರು ಇಂಚು ಅಂದ್ರೆ ಹತ್ತು ಮುಕ್ಕಾಲು, ಹನ್ನೊಂದು, ಒಂದು ಮೂರು, ಹದ್ನಾಲ್ಕು ಇಂಚು ಟೋಟಲ್ ಆಗಿ ಇದು ಟಕ್ಸಿಂದು ಉದ್ದ ಇದೆ. ಈ ತರ ತಗೋಬೇಕು. ಇದು ಆದ್ಮೇಲೆ ಈ ಟಕ್ಸ್ ಎಷ್ಟು ಬಟ್ಟೆ ಹಿಡ್ದೇವಿ, ಎಷ್ಟು ಬಟ್ಟೆ ಬಿಟ್ಟು ಈ ಟಕ್ಸ್ ಹಿಡ್ದೇವಿ ಅನ್ನೋದು ಕೂಡ ಅಳತೆ ತಗೋಬೇಕು. ಈ ತರ ಇದು ಒಂದ್ ಇಂಚ್ ಇದೆ. ನೀವು ಬ್ಲೌಸ್ ಅಳತೆ ತಗೊಂತೀರಲ್ಲ, ಅದ್ರಲ್ಲಿ ಎಷ್ಟಿದೆ ಅನ್ನೋದನ್ನ ನೋಡ್ಕೋಬಹುದು. ನೀವು ಒಂದು ಬ್ಲೌಸ್ ನ ಕರೆಕ್ಟ್ ಆಗಿ ಅವ್ರು ಯಾವ ಯಾವ ತರ ಅಳತೆ ಕೊಟ್ಟಿರ್ತಾರ ಅದೇ ತರನೇ ನೀವು ಹೊಲಿಬೇಕಂದ್ರೆ ಈ ಮೆಜರ್ಮೆಂಟ್ಸ್ ಎಲ್ಲ ನಾವು ತಗೋಬೇಕಾಗತ್ತೆ. ಇದಾದ್ಮೇಲೆ ಇಲ್ಲಿಂದ ಈ ಆರ್ಮೋಲ್ ಸೈಡ್ ಟಕ್ಸ್ ಎಷ್ಟಿದೆ, ಎಷ್ಟು ಬಟ್ಟೆ ಬಿಟ್ಟು ಈ ಟಕ್ಸ್ ಹಿಡಿದಿದ್ದಾರೆ ಅನ್ನೋದನ್ನ ಈ ತರ ಈ ಮೂಲಿಯಿಂದ ಈ ಮೂಲಿವರೆಗೂ ತಗೋಬೇಕು. ಇದು ಎರಡೂವರೆ ಇಂಚಿಗಿದೆ, ಇದು ಈ ಕಡೆಯಿಂದ ಎರಡು ಇಂಚಿಗಿದೆ. ಇಷ್ಟು ನೀವು ಇದರಲ್ಲಿ ಮೂರು ಟಕ್ಸ್ ಇದೆ, ಇನ್ನೂ ಒಂದ್ ಟಕ್ಸ್ ಇರುತ್ತೆ, ನಾಲ್ಕು ಟಕ್ಸ್ ಇರುತ್ತೆ. ನೀವು ನಾಲ್ಕು ಟಕ್ಸ್ ಇಂದ ಅಳತೆ ತಗೋಬೇಕು.
ತಗೊಂಡಾದ್ಮೇಲೆ ನೆಕ್ಸ್ಟ್ ಅದಾದ್ಮೇಲೆ ಕ್ರಾಸ್ ಬೆಲ್ಟ್ ಇಂದ ಅಳತೆ ತಗೋಬೇಕು. ಕ್ರಾಸ್ ಬೆಲ್ಟ್ ಇಂದ ಯಾವಾಗ್ಲೂ ಉಕ್ಸ್ ಹಾಕಿರ್ತೇವಲ್ಲ, ಉಕ್ಸ್ ಪಟ್ಟಿ ಸೈಡ್ ತಗೋಬೇಕು. ಉಕ್ಸ್ ಪಟ್ಟಿ ಸೈಡ್ ಎಷ್ಟಿದೆ ನೋಡ್ಕೋಬೇಕು. ಎರಡೂವರೆ ಇಂಚ್ ಇದೆ. ಸೈಡ್ ಫಿಟ್ಟಿಂಗ್ ಸೈಡು ಎರಡು ಇಂಚ್ ಇದೆ. ಇಷ್ಟು ಸೈಡ್ ಫಿಟ್ಟಿಂಗ್ ಸೈಡ್ ಎರಡು ಇಂಚು, ಉಕ್ಸ್ ಪಟ್ಟಿ ಸೈಡ್ ಎರಡು ಇಂಚು. ಟೋಟಲ್ ಆಗಿ ಕ್ರಾಸ್ ಬೆಲ್ಟ್ ಇಂದು ಉದ್ದ ಎಂಟು ಇಂಚು. ಇದನ್ನ ಇಷ್ಟು ತಗೋಬೇಕಾಗ್ತೈತಿ. ಇದಾದ್ಮೇಲೆ ತೋಳಿಂದು ಉದ್ದ ತಗೋಬೇಕು. ತೋಳಿಂದ ಉದ್ದ ತಗೋಬೇಕಂದ್ರೆ ಶೋಲ್ಡರ್ ಫೋಲ್ಡ್ ಮಾಡಿರ್ತೇವಲ್ಲ, ಅಲ್ಲಿಂದ ಈ ತರ ಇಲ್ಲಿಂದ ಇಲ್ಲಿವರೆಗೂ ಶೋಲ್ಡರ್ ಇಂದು ಸಾರಿ ತೋಳಿಂದು ಉದ್ದ ಅಳತೆ ತಗೋಬೇಕು. ಅದಾದ್ಮೇಲೆ ತೋಳಿಂದು ಲೂಸು, ಇದು ತೋಳಿಂದ ಲೂಸ್ ಅಂತಾರೆ, ಓಪನ್ ಇರುತ್ತಲ್ಲ, ಇದು ತೋಳಿಂದ ಲೂಸ್, ತೋಳಿಂದ ಲೂಸ್ ಅಳತೆ ತಗೋಬೇಕು. ಆಮೇಲೆ ಆರ್ಮೋಲ್ದು ಆರ್ಮೋಲ್ದು ಅಳತೆ ತಗೋಬೇಕಂದ್ರೆ ಯಾವಾಗ್ಲೂ ಈ ತರ ಹಿಂಗ್ ರೌಂಡ್ ಇಟ್ಕೊಂಡು ತಗೋಬಾರ್ದು, ಈ ತರ ಸ್ಟ್ರೇಟ್ ಆಗಿ ಜಗ್ಬೇಕು. ಸ್ಟ್ರೇಟ್ ಆಗಿ ಜಗ್ಗಿ ಈ ಮೇಲ್ಗಡೆ ಶೋಲ್ಡರ್ ಇಂದ ತೋಳು ಜಾಯಿಂಟ್ ಮಾಡಿರ್ತೇವಲ್ಲ ಅಲ್ಲಿವರೆಗೂ ಇದನ್ನ ಈ ತರ ಅಳತೆ ತಗೋಬೇಕು. ಎಂಟು ಇಂಚ್ ಬರ್ತಾ ಇದೆ. ಇಷ್ಟು ನಾವು ಬ್ಲೌಸ್ ಮೆಸರ್ಮೆಂಟ್ ನಲ್ಲಿ ತಗೊಳ್ಬೇಕಾಗಿರುವಂತ ಮೆಥಡ್. ಇದನ್ನ ನಾನು ಇವಾಗ ತೋರಿಸಿದ್ದೀನಿ. ಒನ್ ಟೈಮ್ ನಾನು ನಿಮಗೆ ಹೇಳ್ತೀನಿ ಯಾವ ತರ ಯಾವ್ದ್ಯಾವ್ದು ಯಾವ್ಯಾವ ತರ ತಗೋಬೇಕನ್ನೋದು. ಮೊದಲನೇ ಪಾಯಿಂಟ್, ಎರಡನೇ ಪಾಯಿಂಟ್ ಅಂತ ಹೇಳ್ತೀನಿ. ನಿಮಗೆ ಏನಾದ್ರೂ ಕನ್ಫ್ಯೂಸ್ ಆದ್ರೆ ನೀವು ಒಂದು ಬುಕ್ ನಲ್ಲಿ ಫಸ್ಟ್ ಇದನ್ನ ಬರೆದಿಟ್ಕೊಂಡು ಆಮೇಲೆ ತಗೋಬಹುದು. ಫಸ್ಟ್ ನಾನು ತಗೊಂಡಿರೋದು ಬ್ಲೌಸ್ ಇಂದು ಟೋಟಲ್ ಉದ್ದ. ಎಲ್ಲದಕ್ಕಿಂತ ಬ್ಲೌ ಫಸ್ಟ್ ಬ್ಲೌಸ್ ನ ನೀಟಾಗಿ ಹಾಕೋಬೇಕು. ಅದಾದ್ಮೇಲೆ ಬ್ಲೌಸ್ ಇಂದು ಉದ್ದ ತಗೊಂಡಿದ್ದೀನಿ. ಅದಾದ್ಮೇಲೆ chest measurement, upper chest measurement ಇದು ಎರಡನೇದ್ದು. ಇದಾದ್ಮೇಲೆ ಹಿಂದಿನ ಭಾಗದ್ದು ನೆಕ್ ಡೀಪ್ ಎಷ್ಟಿದೆ ಅನ್ನೋದನ್ನ ಅಳತೆ ತಗೊಂಡಿದ್ದೀನಿ. ನೆಕ್ಸ್ಟ್ ಮೂರನೇದು ಇದು ನೆಕ್ ಭಾಗಿಂದು ಅಳತೆ ತಗೊಂಡಿರೋದು, ಇದು ಮೂರನೇದ್ದು. ಮುಂದಿನ ಭಾಗಕ್ಕೆ ಟರ್ನ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಇದು ನಾಲ್ಕನೇ ಪಾಯಿಂಟು, ಮುಂದಿನ ಭಾಗದ ನೆಕ್ ಅಳತೆ ತಗೊಂಡಿದ್ದೀನಿ, ಮುಂದಿನ ಭಾಗಕ್ಕೆ ಟರ್ನ್ ಮಾಡ್ಕೊಂಡು. ಅದಾದ್ಮೇಲೆ ಟಕ್ಸಿಂದು ಉದ್ದ ತಗೊಂಡಿದ್ದೀನಿ, ಮುಂದಿನ ಭಾಗದ ಟಕ್ಸಿಂದು ಉದ್ದ ತಗೊಂಡಿದ್ದೀನಿ. ಟಕ್ಸಿಂದು ಉದ್ದ ಆದ್ಮೇಲೆ ನಾಲ್ಕು, ಇದು ಐದನೇ ಪಾಯಿಂಟು. ಈ ಟಕ್ಸಿಂದ ಉದ್ದದ ಜೊತೆಗೇನೆ ಇನ್ನೊಳಗಿ ಟಕ್ಸ್ ಎಷ್ಟೆಷ್ಟು ಅಗಲ ಬಟ್ಟೆ ಬಿಟ್ಟು ಇದನ್ನ ಟಕ್ಸ್ ಹಿಡ್ದಿದ್ದಾರೆ ಈ ತರ ಟಕ್ಸ್ ಅನ್ನೋದನ್ನ ಅಳತೆ ತಗೊಂಡಿದ್ದೀನಿ. ಇದಾದ್ಮೇಲೆ ನಾಲ್ಕನೇದಾದ್ಮೇಲೆ ಇವಾಗ ಶೋಲ್ಡರ್ನ ಮೆಸರ್ಮೆಂಟ್ ಮಾಡ್ಕೊಂಡಿದ್ದೇನೆ. ಕರೆಕ್ಟ್ ಈ ತರ ನೀಟಾಗಿ ಹಾಕೊಂಡು ಶೋಲ್ಡರ್ ಶೋಲ್ಡರ್ ಮೆಸರ್ಮೆಂಟ್ ತಗೊಳ್ಳೋದು ಆರನೇ ಪಾಯಿಂಟ್. ಆ ಶೋಲ್ಡರ್ ಮೆಸರ್ಮೆಂಟ್ ತಗೊಳ್ಳೋ ಟೈಮ್ ನಲ್ಲಿನೇ ನೀವು ಬೇಕಂದ್ರೆ ಇದು ಫಸ್ಟ್ ಜಸ್ಟ್ ಈ ಶೋಲ್ಡರ್ ಎಷ್ಟಿದೆ ಅಷ್ಟೇನೆ ತಗೋ, ಅದನ್ನು ಕೂಡ ತಗೋಬಹುದು. ಈ ಶೋಲ್ಡರ್ ಮೆಸರ್ಮೆಂಟ್ ಫುಲ್ ತಗೊಂಡು ಅದರಲ್ಲಿ ಎರಡು ಭಾಗ ಮಾಡಿ ನಾವು ಬ್ಲೌಸ್ ಕಟಿಂಗ್ ಮಾಡಿದ ಟೈಮ್ ನಲ್ಲಿ ಅದನ್ನ ಮಾರ್ಕಿಂಗ್ ಮಾಡ್ತೀವಿ. ಅದರಲ್ಲಿ ನೀವು ಶೋಲ್ಡರ್ದು ಒಂದು ಮಾರ್ಕ್ ಮಾಡ್ಬೇಕಲ್ಲ, ಅವಾಗ ಈ ಶೋಲ್ಡರ್ದು ಕೂಡ ನೀವು ಅದನ್ನ ತಗೋಬಹುದು, ಅಳತಿ ತಗೋಬಹುದು. ಈ ತರ ಇಷ್ಟು ತಗೊಂಡು ಇಷ್ಟು ಶೋಲ್ಡರ್ ಬರುತ್ತೆ ಅಂತ ಹೇಳಿ ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ ಮಾರ್ಕ್ ಮಾಡ್ಬೋದು. ಇದನ್ನು ತಗೋಬಹುದು. ಇದು ಆರನೇ ಪಾಯಿಂಟ್. ಇದು ಆರನೇ ಪಾಯಿಂಟ್ ಆದ್ಮೇಲೆ ಇಷ್ಟಾದ್ಮೇಲೆ ಕ್ರಾಸ್ ಬೆಲ್ಟ್ ಇಂದು ಏಳನೇ ಪಾಯಿಂಟ್. ಕ್ರಾಸ್ ಬೆಲ್ಟ್ ಇಂದ ಅಳತಿ ತಗೊಂಡಿದ್ದೀನಿ. ಉಕ್ಸ್ ಪಟ್ಟಿ ಸೈಡ್, ಕ್ರಾಸ್ ಬೆಲ್ಟ್ ಇಂದು ಉಕ್ಸ್ ಪಟ್ಟಿ ಸೈಡ್, ಸೈಡ್ ಫಿಟ್ಟಿಂಗ್ ಸೈಡ್ ಅಳತಿ ತಗೊಂಡಿನಿ. ಹಂಗೆ ಕ್ರಾಸ್ ಬೆಲ್ಟ್ ಉದ್ದ ಎಷ್ಟಿದೆ ಅನ್ನೋದನ್ನ ಅಳತಿ ತಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ತೋಳಿಂದು, ತೋಳಿಂದು ಉದ್ದ ಶೋಲ್ಡರ್ ಇಂದ ಕೆಳವರ್ ಕೆಳಗವರೆಗೂ ಇದು ಎಷ್ಟಾಯ್ತು, ಎಂಟನೇ ಏಳನೇ ಪಾಯಿಂಟ್ ಆಯ್ತು. ಇದು ಎಂಟನೇ ಪಾಯಿಂಟ್. ಶೋಲ್ಡರ್ದು ಇಲ್ಲಿಂದ ಇಲ್ಲಿವರೆಗೂ ಉದ್ದ ಎಂಟನೇ ಪಾಯಿಂಟು. ಮತ್ತೆ ಅದಾದ್ಮೇಲೆ ಸುತ್ತಳತಿ ಸುತ್ತಳತಿ ತಗೊಂಡಿದ್ದೀನಿ. ಮತ್ತೆ ಇದು ಆರ್ಮೋಲ್ದು ಅಳತಿ ತಗೊಂಡಿದ್ದೀನಿ. ಟೋಟಲ್ ಆಗಿ ಒಂದು ಹತ್ತು ಪಾಯಿಂಟ್ಸ್ ಇದರಲ್ಲಿ ಬರುತ್ತೆ. ತೋಳಿಂದ ಉದ್ದ ಒಂಬತ್ತನೇ ಎಂಟನೇ ಪಾಯಿಂಟು, ಆಮೇಲೆ ಸುತ್ತಳತಿ ಹತ್ತನೇ ಪಾಯಿಂಟು, ಒಂಬತ್ತನೇ ಪಾಯಿಂಟು. ಸಾರಿ, ನಾ ಹೇಳೋದ್ರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆದ್ರೂ ಕೂಡ ನಾನು ಹೇಳ್ತಾ ಇದ್ದೀನಲ್ಲ, ಅದರಲ್ಲಿ ಪಾಯಿಂಟ್ಸ್ ನೀವೇ ಅರ್ಥ ಮಾಡ್ಕೊಂಡು ಬರೀರಿ. ನೆಕ್ಸ್ಟ್ ಇದು ಬಂದು ನಮಗೆ ಹತ್ತನೇ ಪಾಯಿಂಟ್. ಇಷ್ಟು ನಾವು ಮೆಸರ್ಮೆಂಟ್ ನ ತಗೋಬೇಕಾಗ್ತೈತಿ ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ನಲ್ಲಿ. ಬ್ಲೌಸ್ ಇಷ್ಟು ಮೆಸರ್ಮೆಂಟ್ ನ ತಗೊಂಡು ಇದನ್ನೆಲ್ಲ ನಾವು ಡಿವೈಡ್ ಮಾಡ್ಕೊಂಡು ಬ್ಲೌಸ್ ನ ಕಟಿಂಗ್ ಮಾಡ್ಬೇಕಾಗ್ತೈತಿ. ಇವತ್ತಿಂದು ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದ್ರೆ ಏನು ಮಾಡ್ಬೇಡ್ರಿ, ಒಂದ್ ಎರಡ್ ಮೂರ್ ಟೈಮ್ ವಿಡಿಯೋ ನೋಡ್ರಿ, ಖಂಡಿತವಾಗಿ ಕಂಪಲ್ಸರಿ ಅರ್ಥ ಆಗೇ ಆಗುತ್ತೆ. ಆ ಹಂಗೇನೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಇದೇ ತರ ಹೊಸ ಹೊಸ ವಿಡಿಯೋಸ್ನ ನೀವು ನೋಡ್ಲಿಕ್ಕೆ. ಯಾಕಂದ್ರೆ ಇದು ಬಂದು ಟೈಲರಿಂಗ್ ಕ್ಲಾಸ್, ನೀವು ಮನೇಲೆ ಇಟ್ಕೊಂಡು ಈಸಿಯಾಗಿ ಟೈಲರಿಂಗ್ ಕ್ಲಾಸ್ನ ಕಲೀಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು. ಹಾಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. ನಿಮಗೆ ಇವತ್ತು ಇದನ್ನಲ್ಲಿ ಹೇಳ್ಕೊಟ್ಟಿದ್ದೀನಲ್ಲ, ಇದರಲ್ಲಿ ಇನ್ನೂ ಯಾವ್ದು ನಿಮಗೆ ಅರ್ಥ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ತಿಳಿಸ್ತಾ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.